ಅಂತ ಕುಂಭಮೇಳವು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಂಕೇತವಾಗಿದೆ. ಆ ಕುಂಭಮೇಳದಲ್ಲಿ ಆ, ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮದಲ್ಲಿ ತಾವೆಲ್ಲರೂ ಬಹಳಷ್ಟು ಜನರ ಭಾಗವಹಿಸಿ ಪುಣ್ಯ ಭಾಗಿಗಳಾಗಿದ್ದೀರಿ. ಅದರಂತೆ ಅದರ ಭಾಗವಾಗಿ ಇರ್ತಕ್ಕಂಥದ್ದು ನಮ್ಮ ಕೇರೂರು ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಆ, ಈ ಯಾತ್ರಾ ಮಹೋತ್ಸವದ ಕೊನೆ ಕಾರ್ಯಕ್ರಮ, ಈ ನಿವಾಳಿಕೆ ಕಾರ್ಯಕ್ರಮ ಅಂದ್ರೆ ಇದು ಸುದ ಈ ಕುಂಭಮೇಳದ ಒಂದು ಭಾಗ ಅಂತ ಹೇಳಿ ತಿಳ್ಕೊಳಕ ಅಡ್ಡಿ ಇಲ್ಲ. ಯಾಕಂದ್ರೆ ಇಲ್ಲಿಯೂ ಕೂಡ ತ್ರಿವೇಣಿ ಸಂಗಮ ಇದ್ದಂಗೆ ಐತ್ರಿ. ಯಾರಪ್ಪ ತ್ರಿವೇಣಿ ಸಂಗಮ ಅಂದ್ರೆ ಮಲಕಾರ ಸಿದ್ದೇಶ್ವರ, ಅರಣ್ಯ ಸಿದ್ದೇಶ್ವರ, ಅಮೋಘ ಸಿದ್ದೇಶ್ವರರ ಭಂಡಾರದಂತೆ ಆ, ಅಂತ ಈ ಮಿನಿ ಕುಂಭಮೇಳ ಆದಂತ ಶ್ರೀ ಮಲಕಾರ ಸಿದ್ದೇಶ್ವರ, ಅರಣ್ಯ ಸಿದ್ದೇಶ್ವರ, ಅಮೋಘ ಸಿದ್ದೇಶ್ವರರ ಭಂಡಾರದ ಈ ಕುಂಭಮೇಳದಲ್ಲಿ ತಾವೆಲ್ಲ ಭಕ್ತಾದಿಗಳು ಬ- ಭಂಡಾರ ಸ್ನಾನವನ್ನು ಮಾಡಿ ಪುನೀತರಾಗಿದ್ದೀರಿ. ಈ ಪುನೀತರಾದಂತಹ ಬ- ಪುಣ್ಯದ ಜ- ಪುಣ್ಯದ ಫಲ ತಮ್ಮೆಲ್ಲರಿಗೂ ಇವತ್ತಿನ ದಿವಸ ಲಭಿಸಲಿದೆ. ಆ ಕಾರಣದಿಂದ ತಾವೆಲ್ಲರೂ ಬ ಪುಣ್ಯಶಾಲಿಗಳು. ಕುಂಭಮೇಳದಲ್ಲಿ ಭಾಗವಹಿಸದೆ ಇದ್ದಂಥವರೆಲ್ಲರೂ ಆ ಈ ನಿವಾರಿಕೆ ಕಾರ್ಯಕ್ರಮದಲ್ಲಿ ಭಂಡಾರ ಸ್ನಾನ. ಮೂರರಿಂದ ಈ ನಮ್ಮ ಕೇರೂರು ಗ್ರಾಮದಲ್ಲಿ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಯು ಪ್ರಾರಂಭವಾಯಿತು. ಆ ಪ್ರಾರಂಭವಾದಾಗ ಆಗಿನ ಕಾಲದಲ್ಲಿ ಕಾಲ್ರಾ ನಿಮಿತ್ತವಾಗಿ ನಿಂತ ನಿಂದ ಎಲ್ಲ ಜಾತ್ರೆಗಳು ಬಂದಾದರೂ ಕೂಡ ನಮ್ಮ ಜಾತ್ರೆಯನ್ನು ನಮ್ಮ ಗ್ರಾಮದ ಆಗಿನ ಹಿರಿಯರಾದಂಥ ಶ್ರೀ ಮಲಗೌಡ ಪಾಟೀಲ್, ಎಂ ಎಸ್ ಪಾಟೀಲ್ರನವರು, ಅಪ್ಪಯ್ಯಗೌಡ ಧನವಾಡೆ ಅಜ್ಜ, ಹರಿಗೌಡ ಪಾಟೀಲ, ದರಿಗೌಡ ಬಾಬಾಜಿಗೌಡ ಪಾಟೀಲ, ಬಾಳಗೌಡ ಪಾಟೀಲ, ಈ ಎಲ್ಲ ಹಿರಿಯರ ಮುಂದಾಳತ್ವದಲ್ಲಿ ಈ ನಮ್ಮ ಜಾತ್ರೆಯನ್ನು ಪ್ರಾರಂಭ ಮಾಡಿದರು ಅರವತ್ತ್ ಮೂರರಲ್ಲಿ. ಅವರ ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ಇಂದಿನವರೆಗೆ ಪ್ರತಿ ವರ್ಷ ಉದ್ಯ- ಉಜ್ವಲವಾಗಿ ಈ ಜಾತ್ರಾ ಕಾರ್ಯಕ್ರಮವು ನಿರಂತರವಾಗಿ ನಡ್ಕೋತ ಬಂದ ಪ್ರತಿ ವರ್ಷ ಹೆ- ಒಂದಕ್ಕಿಂತ ಒಂದು ಹೆಚ್ಚಿಗೆ ಆಗುತ್ತಾ ಅಂತ ಬಂದಿದ್ದೇವೆ ಬಂದಿರುತ್ತದೆ. ಅದರಂತೆ ಈ ನಮ್ಮ ಆ, ಜಾತ್ರೆಯ ಬಗ್ಗೆ ಆಯ್ತು. ನಮ್ಮ ದೇವಸ್ಥಾನದ ಗದ್ದುಗೆ ಮನೆ ಕಟ್ಟಡದ ಬಗ್ಗೆ ಹೇಳಬೇಕಾದ್ರೆ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಗದ್ದಿಗೆ ಮ- ಕಟ್ಟಡವನ್ನ ಶ್ರೀ ಕೇದಾರಿ ಬರ್ಮ ಧನವಾಡೆ, ಬಾಳಪ್ಪಣ್ಣ ಬಡಿಗೇರ ಇವರ ನೇತೃತ್ವದಲ್ಲಿ ಪ್ರಾರಂಭಿಸಿದರು. ಆ ಮಹಾನ್ ಕಾರ್ಯಕ್ಕೆ ದೇವಸ್ಥಾನದ ಅರ್ಚಕರಾದಂತ ಚಿದಾನಂದ ಸಿದ್ದಪ್ಪ ಒಡೆಯರ್ ಕಂಡರು ಆ, ತೋರಲಾರದು ಅಂತ ಹೇಳ್ತಾರೆ. ಈ ರೋಹಿಣಿ ನಕ್ಷತ್ರದಲ್ಲಿ ಮೊದಲಂತೆ ಮಳೆ ಬಂದಂಗ ಅನಿಸಿರುತ್ತದ, ಅದು ಮಳೆ ಆಗಲಾರದು ಅಂತ ಹೇಳಿ ಹೇಳ್ತಾರೆ. ಇನ್ನು ಎರಡನೇ ಭಾಗದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ತೋರುವುದು ಮತ್ತು ಕೊನೆಯ ಹಂತದಲ್ಲಿ ಸಮಾಧಾನಕರವಾಗಿ ತೋರುವುದು ಅಂತ ಹೇಳಿ ರೋಹಿಣಿ ನಕ್ಷತ್ರ ಬಗ್ಗೆ. ಮೃಗ ನಕ್ಷತ್ರದಲ್ಲಿ ಮೂರು ಭಾಗ ಐತ್ರಿ. ಈ ಮೂರು ಭಾಗದೊಳಗೆ ಪ್ರಥಮ ಮೊದಲನೇ ಭಾಗದಲ್ಲಿ ಸಮಾಧಾನಕರವಾಗಿ ಮಳೆ ಉಂಟಾಗ್ತದೆ, ಎರಡನೇ ಭಾಗದಲ್ಲಿ ಕೆಲ ಭಾಗದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ತೋರುವುದು, ಮೂರನೇ ಭಾಗದಲ್ಲಿ ನಿಜವಾದ ಶಾಂತಿ, ಕೆಲ ಭಾಗದಲ್ಲಿ ಅಶಾಂತಿ ತೋರುವುದು ಅಂತ ಹೇಳ್ತಾರೆ. ಇನ್ನು ಹರಿದ್ರ ನಕ್ಷತ್ರದೊಳಗೆ ಎರಡು ಭಾಗ. ಈ ಒಂದನೇ ಭಾಗದಲ್ಲಿ ಸಮಾಧಾನಕರವಾಗಿ ತೋರುವುದು, ಎರಡನೇ ಭಾಗದಲ್ಲಿ ನಿಜ ಶಾಂತಿ ತೋರುವುದು ಅಂತ ಹೇಳ್ತಾರೆ. ಇನ್ನು ಪುನರ್ವಸು ನಕ್ಷತ್ರದೊಳಗೆ ಮೂರು ಭಾಗ. ಇದರಲ್ಲಿ ಒಂದನೇ ಭಾಗದಲ್ಲಿ ಸರ್ವ ಕಡೆ ಸಮಾಧಾನ ತೋರುವುದು, ಎರಡನೇ ಭಾಗದಲ್ಲಿ ಕೆಲ ಸಮಾಧಾನ, ಕೆಲ ಕಡೆ ಅತಿವೃಷ್ಟಿ ತೋರುವುದು ಅಂತ ಹೇಳ್ತಾರೆ. ಮೂರನೇ ಭಾಗದಲ್ಲಿ ಅರ್ಧ ಭಾಗದಲ್ಲಿ ಅಲ್ಲಲ್ಲಿ ತೋರುವುದು, ಇನ್ನುಳಿದ ಅರ್ಧ ಭಾಗದಲ್ಲಿ ಅಶಾಂತಿ ತೋರುವುದು ಅಂತ ಹೇಳ್ತಾರೆ. ಇನ್ನು ಪುಷ್ಯ ನಕ್ಷತ್ರ, ಈ ನಕ್ಷತ್ರದಲ್ಲಿ ಎರಡು ಭಾಗ ಹೇಳ್ತಾರೆ. ಒಂದನೇ ಭಾಗದಲ್ಲಿ ಅರ್ಧ ಭಾಗ ಸಮಾಧಾನ, ಇನ್ನುಳಿದ ಅರ್ಧ ಭಾಗದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಮಳೆ ತೋರುವುದು ಅಂತ ಹೇಳ್ತಾರೆ. ಎರಡನೇ ಭಾಗದಲ್ಲಿ ಸರ್ವ ಕಡೆ ಸಂಪೂರ್ಣ ಮಳೆ ತೋರ್ತೈತಿ ಅಂತ ಹೇಳಿ ಈ ಪುಷ್ಯ ನಕ್ಷತ್ರ ಬಗ್ಗೆ ಹೇಳ್ತಾರೆ. ಆಶ್ಲೇಷ ನಕ್ಷತ್ರ, ಇದರಲ್ಲಿ ಮೂರು ಭಾಗ. ಒಂದನೇ ಭಾಗದಲ್ಲಿ ನಿಜವಾದ ಶಾಂತಿ ತೋರುವುದು, ಎರಡನೇ ಭಾಗದಲ್ಲಿ ಸಮಾಧಾನಕಾರಕ ತೋರುವುದು, ಮೂರನೇ ಭಾಗದಲ್ಲಿ ಅತಿವೃಷ್ಟಿ ಹಾಗೂ ಕೆಲ ಭಾಗದಲ್ಲಿ ಸಮಾಧಾನಕಾರಕ ತೋರುವುದು. ಇನ್ನು ಮಘ ನಕ್ಷತ್ರದೊಳಗೆ ಒಂದನೇ ಭಾಗದ ಒಂದು ಭಾಗದಲ್ಲಿ ಈ ಪ್ರಥಮದಲ್ಲಿ ತೋರಿದಂತೆ ಕಂಡರು, ಈ ಮಳೆ ಪ್ರಥಮದ ಮೊದಮೊದಲ ತೋರಿದಂತೆ ಕಂಡರು ಕೆಲ ಕಡೆ ಸ್ವಲ್ಪ ಸ್ವಲ್ಪ ತೋರುವುದು ಅಂತ ಹೇಳ್ತಾರೆ. ಇನ್ನು ಇನ್ನ ಚಿಕ್ಕ ಮಕ್ಕಳ ಬಗ್ಗೆ ರೋಗಾದಿಗಳು ಹೆಚ್ಚಿಗೆ ಕಾಣುವುದು. ಆ ಕಾರಣದಿಂದ ಯಾರೂ ಚಿಕ್ಕ ಮಕ್ಕಳ ಬಗ್ಗೆ ಆಲಸ್ಯ ತೋರದೆ ಅವ್ರನ್ನ ಜಾಗ್ರತೆಯಿಂದ ಕಾಪಾಡ್ರಿ ಅಂತ ಹೇಳಿ ಅಂತ ಹೇಳ್ತಾರೆ. ಇನ್ನು ಪಶುಗಳ ಬಗ್ಗೆ ಅತಿ ಜಾಗ್ರವಾಗಿ ಕಾಣ್ರಿ ಪಶುಗಳನ್ನ. ಜಾಗ್ರ ರೋಗಾದಿಗಳ ಭಯ ಇರೋದ್ರಿಂದ ಪಶುಕರಗ ಪಶುಗಳಿಗೆ ದನಕರಾದಿ ಕುರಿಮರಿಗಳನ್ನಂತೆ ಅತಿ ಜಾಗ್ರತೆಯಿಂದ ಕಾಣ್ರಿ ಅಂತ ಹೇಳ್ತಾರೆ. ಇನ್ನು ಪೇಟೆದಾರಣೆ, ಕೆಂಪು ವಸ್ತು ತೇಜಿ ಮಂದಿ ತೋರಿದ್ರು ಕೊನೆಗೆ ತೇಜಿಯಾಗಿಯೇ ಉಳಿತೈತಿ ಅಂತ ಹೇಳ್ತಾರೆ. ಇನ್ನು ಶುಭ್ರವರ್ಣದಂದ್ರೆ ಬಿಳಿ ಬಣ್ಣದ ವಸ್ತು ತೇಜಿ ಮಂದಿ ತೇಜಿ ಮಂದಿ ತೋರ್ಕೋತ ಕೊನೆಗೆ ತೇಜಿ ಮಂದಿಯಾಗಿನೇ ಉಳಿತೈತಿ ಅಂತ ಹೇಳ್ತಾರೆ. ಇನ್ನು ಬೆಳೆಸಾಲ ಬಗ್ಗೆ ಮುಂಗಾರು ಬೆಳೆಸಾಲ ಒಂಬತ್ತನೇದಿಂದ ಹನ್ನೊಂದನೇವರೆಗೆ ಬೆಳೆಸಾಲ ಆಗ್ತೈತಿ ಅಂತ ಹೇಳ್ತಾರೆ. ಹಿಂಗಾರಿ ಬೆಂಗಾರ ಬೆಳೆಸಾಲ ಎಂಟನೇದಿಂದ ಹನ್ನೆರಡನೇವರೆಗೆ ಬೆಳೆಸಾಲ ಆಗ್ತೈತಿ ಅಂತ ಹೇಳ್ತಾರೆ. ಇನ್ನು ಜಾಗತಿಕ ಹಕ್ಕ ಹವಾಮಾನ ಪ್ರಕೃತಿ ವಿಕೋಪ ಬಗ್ಗೆ ವಾಯು ಹೊಡೆತದಿಂದ ಹೊಡೆತ ಜಾಸ್ತಿ ತೋರೋದು, ಅಂದ್ರೆ ಗಾಳಿ ಈ ವರ್ಷ ಜಾಸ್ತಿ ಐತಿ ಅಂತ ಹೇಳ್ತಾರೆ. ಭೂಮಿ ಅಲ್ಲಲ್ಲಿ ಅಲ್ಲಲ್ಲಿ ಏ, ಹೆಚ್ಚಿನ ಪ್ರಮಾಣದಲ್ಲಿ ಕಂಪನ ಆಗೋ ಅಂದ್ರೆ ಭೂಕಂಪ ಆಗುವ ಲಕ್ಷಣ ಐತಿ ಅಂತ ಹೇಳಿ ಹೇಳ್ತಾರೆ. ಇನ್ನು ನಾಡು ನಾಡಿನಲ್ಲಿ ಹಾಕ ಹಾಹಾಕಾರಂತೆ ಹೆಚ್ಚಾಗಿ ತೋರುವುದು ಅಂತ ಹೇಳ್ತಾರೆ. ಇನ್ನು ನಾನು ನಾನು ಅನ್ನುವವರು ಮುಖ ಕೆಳಗಾಗೋದು, ಅವರು ಜಾಗ್ರತೆಯಿಂದಂತೆ ಈ ಸಮಾಜದಲ್ಲಿ ವರ್ತಿಸಬೇಕು ಅಂತ ಹೇಳ್ತಾರೆ. ಇನ್ನು ಬಸವಣ್ಣನ ಕೊಂಬು ಮುತ್ತಿನ ತುರಾಯಿ ಅಂತ ಹೇಳ್ತಾರೆ. ಬಸವಣ್ಣನ ಯಾರು ಜತನ ಮಾಡುವರೋ ಅವರಿಗೆ ಸಮೃದ್ಧಿ ತೋರುವುದು. ಇನ್ನ ಅಧರ್ಮಿಗಳನ್ನ ಅಧರ್ಮದಿಂದ ನಡೆಯತಕ್ಕಂಥವರಿಗೆ ಇನ್ನು ಮುಂದಿನ ಕಾಲದಲ್ಲಿ ಉಳಗಾಲವಿಲ್ಲ. ಅಧರ್ಮ ಹೆಚ್ಚಾದರೂ ಸುಧಾ ಕಾಲಚಕ್ರ ಅವರನ್ನ ತುಳಿತಕ್ಕಂಥ ಕಾಲಚಕ್ರ ಬದಲಾವಣೆ ಆಗತೈತಿ ಅಂತ ಹೇಳ್ತಾರೆ. ಆ ಪ್ರಕಾರವಾಗಿ ಬಸವಣ್ಣನ ಕೊಂಬು ಮುತ್ತಿನ ತುರಾಯಿ ಮತ್ತು ಸತ್ಯದ ಹಸ್ತವೇ ಮೇಲು ಅಂತ ಹೇಳಿ ಇವತ್ತಿನ ಈ ಕಾರ್ಯಕ್ರಮ ಮುಕ್ತಾಯ.